ನಾನು ಶಬರಿಮಲೆ ಯಾತ್ರೆಗೆ ಹೋದಾಗ ನಾಲ್ಕು ದಿವಸನೂ ನಮ್ಮ ಮನೆಗೆ ಇದ್ದು ಹೋಗಿದ್ದಾನೆ ಫ್ರೆಂಡ್ಸ್. ಬೇಕಾದ್ರೆ ನಮ್ಮ ಮನೆ ಅಕ್ಕಪಕ್ಕ ನಮ್ಮ ಓನರ್ ಆಂಟಿನ ಯಾರನ್ನ ಕೇಳಿ ಬೇಕಾದ್ರೆ ಹೇಳ್ತಾರೆ. ಅವ್ರನ್ನ ಕರೆದು ಎಂಕ್ವೈರಿ ಮಾಡಿಸಿ ಬೇಕಾದ್ರೆ ಅವರೇ ಹೇಳ್ತಾರೆ. ನನ್ನ ಸಾವಿಗೆ ಅವರಿಬ್ಬರೇ ಕಾರಣ, ಆಚಾರ್ಯ ಭರತ ರಂಜಿತಾನೇ ಕಾರಣ. ನೋಡಿ ಫ್ರೆಂಡ್ಸ್, ಇವರಿಬ್ಬರು ನನ್ನ ಮಕ್ಕಳು. ನನಗೊಬ್ರು ಹೆಂಗಸಿದ್ರು, ಅವ್ರ ಅಫೆನ್ಸ್ ಇಕ್ಕೊಂಡಿದ್ರು, ಒಬ್ಬನ ಜೊತೆ ಹಿಂಗೆ ಓಡೋಗಿದ್ದಾರೆ. ಏನನ್ನಾದರೂ ಅವ್ರಿಗಂತೂ ಶಿಕ್ಷೆ ಆಗಲೇಬೇಕು. ಅನ್ನೋ ಇವರೇ ನನ್ನ ಮಕ್ಕಳು. ನೋಡಿ ಫ್ರೆಂಡ್ಸ್, ಏನನ್ನಾಗಲಿ ಅವ್ರ ಶಿಕ್ಷೆ ಆಗಲೇಬೇಕು ಫ್ರೆಂಡ್ಸ್. ನನ್ನ ಸಾವಿಗೆ ಅವರಿಬ್ಬರೇ ಕಾರಣ. ಏನನ್ನ ಮಾಡಿ ಅವ್ರಿಗೆ ಶಿಕ್ಷೆ ಕೊಡಿಸಿ. ಅವ್ರ ಫೋಟೋನೂ ಹಾಕ್ತೀನಿ, ಇದನ್ನು ಈ ವಿಡಿಯೋನೂ ಹಾಕ್ತೀನಿ. ನಿಮ್ಮ ಕೈ ಮುಗಿತೀನಿ. ನಮ್ಮ ಮನಸ್ಸಿಗೆ ನೆಮ್ಮದಿ ಇಲ್ಲ ಅವತ್ತಿಂದ. ಏನು ಹೇಳ್ರಿ, ಅಷ್ಟು ಪ್ರೀತಿ ಮಾಡಿಸಿ ಮದುವೆ ಮಾಡಿ ಮೋಸ ಮಾಡಿ ನಮ್ಮನೆಗೆ ಕರ್ಸ್ಕೊಂಡು ಮನಸ್ಕೊಂಡು ಇದೇ ಜಾಗದಲ್ಲಿ.
ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಈ ವಿಡಿಯೋ ಆರಂಭದಲ್ಲಿ ಸಣ್ಣದಾಗಿರುವಂತಹ ವಿಡಿಯೋ ತುಣುಕೊಂದನ್ನು ಗಮನಿಸಿದ್ರೆ, ಪ್ರಕರಣ ಏನು ಅಂದ್ರೆ, Ranjitha ಎನ್ನುವಂತ ಹೆಣ್ಣು ಮಗಳು ಮದುವೆಯಾಗಿ ಹೆಚ್ಚು ಕಡಿಮೆ ಹತ್ತರಿಂದ ಹನ್ನೆರಡು ವರ್ಷ ಆಗಿತ್ತು. ಅದು ಕೂಡ ಪ್ರೀತಿಸಿ ಮದುವೆ ಆಗಿದ್ರಂತೆ. ಇಬ್ಬರು ಮಕ್ಕಳು ಕೂಡ ಇದ್ರು. ಸುಂದರವಾಗಿರುವಂತ ಸಂಸಾರ ಯಾವುದಕ್ಕೂ ಕೂಡ ಕಡಿಮೆ ಇರಲಿಲ್ಲ. ಇದರ ನಡುವೆ ಭರತ್ ಎನ್ನುವಂತಹ ಯುವಕನ ಎಂಟ್ರಿ ಆಗಿದೆ. ಭರತ್ ಜೊತೆಗೆ ರಂಜಿತಾಗೆ ಪ್ರೇಮಾಂಕುರ ಆಗಿದೆ. ಅದಾದ ಬಳಿಕ ಇಬ್ಬರು ಮಕ್ಕಳಿದ್ದಾರೆ, ನನಗೊಂದು ಸಂಸಾರ ಇದೆ, ನನ್ನದೇ ಆದಂಥ ಕುಟುಂಬ ಇದೆ ಅನ್ನೋದನ್ನ ಮರೆತು ತನ್ನ ಸ್ವಾರ್ಥಕ್ಕೋಸ್ಕರ Ranjitha ಆತನ ಜೊತೆಗೆ ಎಸ್ಕೇಪ್ ಆಗಿದ್ದಾಳೆ. ಅದರ ಬೆನ್ನಲ್ಲೇ ಮನನೊಂದಂತಹ, ತೀವ್ರ ಸಂಕಟದಲ್ಲಿ ಇದ್ದಂತಹ ಆಕೆಯ ಗಂಡ ಮರ್ಯಾದೆಗೆ ಅಂಜಿ ತನ್ನ ಪ್ರಾಣವನ್ನು ತಾನೇ ಕಳ್ಕೊಂಡು ಬಿಟ್ಟಿದ್ದಾರೆ. ಜೊತೆಗೆ ಕೊನೆಯದಾಗೊಂದು ವಿಡಿಯೋವನ್ನ ಮಾಡಿ ಫೇಸ್ಬುಕ್ನಲ್ಲಿ ಅಪ್ಲೋಡ್ ಮಾಡಿದ್ದಾರೆ. ಜೊತೆಗೆ ನನಗೆ ನ್ಯಾಯ ಬೇಕು ಅಂತ ಹೇಳಿ ಪ್ರತಿಯೊಬ್ಬರ ಬಳಿ ಅವರು ಆ ವಿಡಿಯೋದಲ್ಲಿ ಕೇಳ್ಕೊಂಡಿದ್ದಾರೆ. ಸದ್ಯ ಆ ವಿಡಿಯೋ ವೈರಲ್ ಆಗ್ತಾ ಇದೆ. ಘಟನೆಗೆ ಸಂಬಂಧಪಟ್ಟ ಹಾಗೆ ಸೋಷಿಯಲ್ ಮೀಡಿಯಾ ಸೇರಿದಂತೆ ಬೇರೆ ಬೇರೆ ವೇದಿಕೆಗಳಲ್ಲಿ ಸಾಕಷ್ಟು ಚರ್ಚೆ ಆಗ್ತಾ ಇದೆ. ಈ ಘಟನೆಯನ್ನ ನಿಮ್ಮ ಮುಂದೆ ತರೋದಿಕ್ಕೆ ಕಾರಣ ಅಥವಾ ನಿಮ್ಮ ಗಮನಕ್ಕೆ ತರೋದಿಕ್ಕೆ ಕಾರಣ, ಇತ್ತೀಚೆಗೆ ಇಂತಹ ಪ್ರಕರಣಗಳ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಸೋಷಿಯಲ್ ಮೀಡಿಯಾ ಇನ್ಫ್ಲುಯೆನ್ಸು ಅಥವಾ ಏನೋ ಗೊತ್ತಿಲ್ಲ, ಒಟ್ಟಾರೆಯಾಗಿ ಪ್ರಕರಣಗಳ ಸಂಖ್ಯೆ ಜಾಸ್ತಿ ಆಗೋದಿಕ್ಕೆ ಶುರುವಾಗಿಬಿಟ್ಟಿದೆ. ಜೊತೆಗೆ ನಾವು ತುಂಬಾ ಸಂದರ್ಭದಲ್ಲಿ ಏನಾಗ್ಬಿಡುತ್ತೆ ಅಂದ್ರೆ, ಹೆಣ್ಮಕ್ಳಿಗೆ ಅನ್ಯಾಯ ಆದಾಗ ಅಥವಾ ಮೋಸ ಆದಾಗ ಧ್ವನಿ ಎತ್ತುವಂಥವರ ಸಂಖ್ಯೆ ಜಾಸ್ತಿ, ಅಥವಾ ಆಕ್ರೋಶವನ್ನ ವ್ಯಕ್ತಪಡಿಸ್ತಾರೆ, ನ್ಯಾಯ ಬೇಕು ಅಂತ ಒತ್ತಾಯಿಸ್ತಾರೆ. ಹೌದು, ಆ ರೀತಿಯಾಗಿ ಅನ್ಯಾಯ ಆದಾಗ ನ್ಯಾಯ ಬೇಕು ಅಂತ ಒತ್ತಾಯಿಸಲೇಬೇಕು. ಆದ್ರೆ ಗಂಡು ಮಕ್ಕಳಿಗೆ ಈ ರೀತಿಯಾಗಿ ಅನ್ಯಾಯ ಆದಾಗ, ಮೋಸ ಆದಾಗ ಆ ರೀತಿಯಾಗಿ ಧ್ವನಿ ಎತ್ತುವಂಥವರ ಸಂಖ್ಯೆ ಅಥವಾ ಆಕ್ರೋಶವನ್ನ ವ್ಯಕ್ತಪಡಿಸುವವರ ಸಂಖ್ಯೆ ಸ್ವಲ್ಪ ಮಟ್ಟಿಗೆ ಕಡಿಮೆ. ನನ್ನ ಪ್ರಕಾರ ಈ ರೀತಿಯಾಗಿ ಮೋಸ ಅನ್ಯಾಯ ಆದಂತಹ ಸಂದರ್ಭದಲ್ಲಿ ಗಂಡು ಮಕ್ಕಳು ಅಥವಾ ಹೆಣ್ಣು ಮಕ್ಕಳು ಎನ್ನುವಂಥ ವ್ಯತ್ಯಾಸವನ್ನ ನೋಡೋದಕ್ಕೆ ಹೋಗಬಾರದು. ಪ್ರತಿಯೊಂದು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಅಥವಾ ಗಂಡು ಮಕ್ಕಳು ಅಥವಾ ಹೆಣ್ಣು ಮಕ್ಕಳು ಮೋಸ ಅಥವಾ ಅನ್ಯಾಯ ಆದಾಗ ಇಬ್ಬರ ವಿಚಾರದಲ್ಲೂ ಕೂಡ ಧ್ವನಿ ಎತ್ತಬೇಕಾಗತ್ತೆ. ಆ ಕಾರಣಕ್ಕಾಗಿ ಈ ವಿಚಾರವನ್ನ ನಿಮ್ಮ ಗಮನಕ್ಕೆ ತರ್ತಾ ಇದ್ದೇನೆ.
ವಿವರವನ್ನ ಗಮನಿಸ್ತಾ ಹೋಗೋಣ. ಬಂಧುಗಳೇ, ಘಟನೆ ನಡೆದಿದ್ದು ತುಮಕೂರಿನ ಗುಬ್ಬಿಯ ಗಟ್ಟಿ ಲೇಔಟ್ ಎನ್ನುವಂಥ ಒಂದು ಭಾಗದಲ್ಲಿ. ನಾಗೇಶ್ ಎನ್ನುವಂಥ ವ್ಯಕ್ತಿ ಹೆಚ್ಚು ಕಡಿಮೆ ಮೂವತ್ತೈದರಿಂದ ಮೂವತ್ತಾರರ ವಯಸ್ಸಿನ ಆಸುಪಾಸು. ಹನ್ನೆರಡು ವರ್ಷದ ಹಿಂದೆ ರಂಜಿತಾ ಎನ್ನುವಂಥ ಹೆಣ್ಣು ಮಗಳನ್ನ ಅವರೇ ಆ ವಿಡಿಯೋದಲ್ಲಿ ಹೇಳ್ಕೊಂಡಿರುವಂತಹ ಪ್ರಕಾರ ಪರಸ್ಪರ ಪ್ರೀತಿಸಿ ಇಬ್ಬರೂ ಕೂಡ ಮದುವೆ ಆಗಿದ್ರಂತೆ. ಮದುವೆ ಆಗಿ ಸುಂದರವಾಗಿರುವಂತಹ ಸಂಸಾರ. ನಾಗೇಶ್ಗೆ ಸ್ವಂತ ಮನೆಯೂ ಕೂಡ ಇತ್ತು. ಇತ್ತೀಚೆಗಷ್ಟೇ ಆ ಸ್ವಂತ ಮನೆಯನ್ನ ಮಾರಾಟ ಮಾಡಿ ಗಟ್ಟಿ ಲೇಔಟ್ಗೆ ಬಂದು ಅಲ್ಲಿ ಬಾಡಿಗೆ ಮನೆಯೊಂದರಲ್ಲಿ ವಾಸ ಮಾಡ್ತಾ ಇದ್ರು. ಸ್ವಂತ ಮನೆ ಮಾರಾಟಕ್ಕೆ ಕಾರಣ ಏನೂ ಗೊತ್ತಾಗ್ತಾ ಇಲ್ಲ. ಇದೇ ವಿಚಾರ ಇರಬಹುದು. ಮೊದಲೇನಾದ್ರೂ ವಿಚಾರ ಗೊತ್ತಾಗಿ ಅಲ್ಲಿಗೇನಾದ್ರೂ ಈ ವ್ಯಕ್ತಿ ಬರ್ತಿದ್ದ ಎನ್ನುವ ಕಾರಣಕ್ಕಾಗಿ ನಿರ್ಧಾರ ತೆಗೆದುಕೊಂಡ್ರೆ ಏನೋ ಗೊತ್ತಿಲ್ಲ. ಒಟ್ಟಾರೆಯಾಗಿ ಸದ್ಯ ಬಾಡಿಗೆ ಮನೆಯಲ್ಲಿ ವಾಸ ಮಾಡ್ತಾ ಇದ್ರು. ಇಬ್ರು ಮಕ್ಕಳಿರ್ತಾರೆ, ಎಂಟು ವರ್ಷದ ಮಗ, ಐದು ವರ್ಷದ ಮಗಳು. ಚಿಕ್ಕ ವಯಸ್ಸಂತೂ ಅಲ್ವೇ ಅಲ್ಲ. ಎಂಟು ವರ್ಷದ ಮಗ, ಐದು ವರ್ಷದ ಮಗಳು ಅಂದ್ರೆ ಅದೇನು ಚಿಕ್ಕ ವಯಸ್ಸಂತೂ ಅಲ್ವೇ ಅಲ್ಲ. ಇದರ ನಡುವೆ ಇವರ ಸುಂದರವಾದಂತಹ ಸಂಸಾರದಲ್ಲಿ, ಯಾವುದೇ ಸಮಸ್ಯೆ ಇಲ್ಲದಂತಹ ಸಂಸಾರದಲ್ಲಿ ಭರತ್ ಎನ್ನುವಂತಹ ವ್ಯಕ್ತಿಯ ಎಂಟ್ರಿ ಆಗಿದೆ. ಈಗ ಸಿಗ್ತಿರುವಂತಹ ಮಾಹಿತಿಯ ಪ್ರಕಾರ ಈ ಭರತ್ ನಾಗೇಶ್ ಸ್ನೇಹಿತ ಅಂತ ಹೇಳಲಾಗ್ತಾ ಇದೆ. ಹಾಗೆ ಇನ್ನೊಂದು ಮಾಹಿತಿಯ ಪ್ರಕಾರ ಭರತ್ ರಂಜಿತಾಗೆ ಹೊಸ ಪರಿಚಯ ಏನಲ್ಲ, ಈ ಹಿಂದಿನಿಂದಲೂ ಕೂಡ ಪರಿಚಯ, ಅಥವಾ ಹಿಂದೆ ಅವರಿಬ್ರು ಕೂಡ ಪರಸ್ಪರ ಪ್ರೀತಿಸ್ತಾ ಇದ್ರು ಅಂತಲೂ ಕೂಡ ಹೇಳಲಾಗ್ತಿದೆ. ಅದಕ್ಕೆ ಸಂಬಂಧಪಟ್ಟ ಕ್ಲಾರಿಟಿ ಇಲ್ಲ. ಒಟ್ಟಾರೆಯಾಗಿ ಭರತ್ ಎಂಟ್ರಿ ಅಂತೂ ಆಗಿದೆ. ಅದಾದ ಬಳಿಕ ರಂಜಿತ್ ಹಾಗೆ ಭರತ್ ನಡುವೆ ಆ ಸ್ನೇಹ ಇನ್ನೊಂದು ಹೆಜ್ಜೆ ಮುಂದೆಯೇ ಹೋಗಿಬಿಟ್ಟಿತ್ತು. ಹೀಗಾಗಿ ನಾಗೇಶ್ ತನ್ನ ಪತ್ನಿಗೆ ಸಾಕಷ್ಟು ಸಂದರ್ಭದಲ್ಲಿ ಬುದ್ಧಿ ಮಾತನ್ನ ಹೇಳಿದ್ರಂತೆ. ಈ ರೀತಿಯಾಗಿ ಮಾಡಬೇಡ, ಇಡೀ ಕುಟುಂಬವನ್ನ ಹಾಳು ಮಾಡಿಬಿಡುತ್ತೆ ಅಥವಾ ಇಡೀ ಕುಟುಂಬವನ್ನೇ ಛಿದ್ರ ಛಿದ್ರ ಮಾಡಿಬಿಡುತ್ತೆ. ಇಬ್ರು ಮಕ್ಕಳಿದ್ದಾರೆ, ನಮ್ದು ಸುಂದರವಾಗಿರುವಂತಹ ಸಂಸಾರ, ಆರಾಮಾಗಿ ಜೀವನವನ್ನ ಸಾಗಿಸ್ಕೊಂಡು ಹೋಗೋಣ, ನಮ್ಗೆ ಯಾವುದಕ್ಕೂ ಕೂಡ ಕಡಿಮೆ ಇಲ್ಲ ಎನ್ನುವ ರೀತಿಯಲ್ಲಿ. ಆದ್ರೆ ರಂಜಿತಾ ಆ ಮಾತನ್ನ ಕಿವಿಗೆ ಹಾಕೊಂಡು ಹಾಗೆ ಕಾಣಿಸ್ತಾ ಇಲ್ಲ. ರಂಜಿತಾ ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ತುಂಬಾ ಆಕ್ಟಿವ್ ಆಗಿದ್ರು. ರೀಲ್ಸು ಮತ್ತೊಂದು ಮಗದೊಂದು ಇದೆಲ್ಲವನ್ನೂ ಕೂಡ ಮಾಡ್ತಾ ಇದ್ರು. ನಾಗೇಶ್ ಮಾತನ್ನ ಹೆಚ್ಚು ಸೀರಿಯಸ್ ಆಗಿ ತೆಗೆದುಕೊಂಡಿಲ್ಲ ಅಂತ ಕಾಣುತ್ತೆ, ಅಥವಾ ಅದನ್ನು ಕಿವಿಗೆ ಹಾಕೊಂಡಿಲ್ಲ ಅಂತಲೂ ಕೂಡ ಕಾಣುತ್ತೆ. ಹೀಗೆ ಸಂಸಾರದಲ್ಲಿ ಸಣ್ಣ ಪುಟ್ಟ ಜಗಳ ಗಲಾಟೆ ಇಂಥದ್ದೆಲ್ಲವೂ ಕೂಡ ಆಗ್ತಾ ಇತ್ತು ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ. ಅಂತಿಮವಾಗಿ ಮೂರು ದಿನಗಳ ಹಿಂದೆ Ranjitha Bharath ಜೊತೆಗೆ ಅಲ್ಲಿಂದ ಎಸ್ಕೇಪ್ ಆಗಿಬಿಟ್ಟಿದ್ದಾರೆ. ಎಸ್ಕೇಪ್ ಆಗ್ತಾ ಇದ್ದ ಹಾಗೆ ನಾಗೇಶ್ಗೆ ಸಹಜವಾಗಿ ಸಂಕಟ ಆಗಿದೆ, ನೋವಾಗಿದೆ. ಯಾಕಂದ್ರೆ ಪರಸ್ಪರ ಪ್ರೀತಿಸಿ ಮದುವೆ ಆಗಿದ್ರು, ಮದುವೆ ಆಗಿ ಹನ್ನೆರಡು ವರ್ಷ ಆಗಿತ್ತು, ಇಬ್ಬರು ಮಕ್ಕಳು ಕೂಡ ಇದ್ರು, ತಮ್ಮದೇ ಆದಂಥ ರೀತಿಯಲ್ಲಿ ಬದುಕನ್ನ ಕಟ್ಕೊಂಡಿದ್ರು. ಈ ಸಂದರ್ಭದಲ್ಲಿ ಇಷ್ಟು ವರ್ಷ ಜೊತೆಗಿದ್ದಂಥ ಹೆಂಡತಿ ಇನ್ನೊಬ್ಬನ ಜೊತೆಗೆ ಎಸ್ಕೇಪ್ ಆದಂಥ ಸಂದರ್ಭದಲ್ಲಿ ಯಾವ ಪರಿಯಾದಂಥ ನೋವಾಗ್ಬೇಡ. ಈ ಕಾರಣಕ್ಕಾಗಿ ಒಂದು ಮೂರು ದಿನಗಳಿಂದ ಅದೇ ಸಂಕಟದಲ್ಲಿ ನಾಗೇಶ್ ಒದ್ದಾಡ್ತಾ ಇದ್ರು. ಕೊನೆಯದಾಗಿ ಪ್ರಾಣ ಕಳ್ಕೊಳ್ಳುವಂಥ ನಿರ್ಧಾರಕ್ಕೆ ಬರ್ತಾರೆ. ಅಷ್ಟು ಮಾತ್ರ ಅಲ್ಲ, ತನಗಾದಂಥ ಅನ್ಯಾಯ ಇಡೀ ಜಗತ್ತಿಗೆ ಗೊತ್ತಾಗಬೇಕು ಎನ್ನುವಂಥ ನಿರ್ಧಾರವನ್ನು ತೆಗೆದುಕೊಳ್ತಾರೆ. ಈ ಕಾರಣಕ್ಕಾಗಿ ಕೊನೆಯದಾಗಿ ಒಂದು ವಿಡಿಯೋವನ್ನ ಮಾಡ್ತಾರೆ, ಒಂದು ಎರಡು ಮೂರು ವಿಡಿಯೋ. ತನಗೇನು ಅನ್ಯಾಯ ಆಯಿತು, ಏನ್ ಸಂಕಟ ಆಯಿತು ಎಲ್ಲವನ್ನೂ ಕೂಡ ಆ ವಿಡಿಯೋದಲ್ಲಿ ಹಂಚ್ಕೊಳ್ತಾರೆ. ವಿಡಿಯೋವನ್ನ ಹಂಚ್ಕೊಂಡು ವಿಡಿಯೋದಲ್ಲಿ ಹಂಚ್ಕೊಂಡು ಅದನ್ನ ಫೇಸ್ಬುಕ್ಕಿಗೆ ಅಪ್ಲೋಡ್ ಮಾಡ್ತಾರೆ. ಫೇಸ್ಬುಕ್ಕಿಗೆ ಅಪ್ಲೋಡ್ ಮಾಡ್ತಾ ಇದ್ದ ಹಾಗೆ ನಾಗೇಶ್ ಆತ್ಮೀಯರು, ಸ್ನೇಹಿತರು, ಅವರ ಕುಟುಂಬಸ್ಥರು ಎಲ್ಲರೂ ಕೂಡ ಮನೆ ಹತ್ರ ಓಡ್ ಬರ್ತಾರೆ. ಹೇಗಾದ್ರೂ ಮಾಡಿ ನಾಗೇಶ್ ಪ್ರಾಣ ಕಳ್ಕೊಳ್ಳೋದನ್ನ ತಪ್ಪಿಸಬೇಕು ಅಂತ ಹೇಳಿ ಪ್ರಯತ್ನವನ್ನ ಪಡ್ತಾರೆ. ಆದ್ರೆ ಅಷ್ಟೊತ್ತಿಗಾಗಲೇ ನಾಗೇಶ್ ತಮ್ಮ ಪ್ರಾಣವನ್ನ ಕಳ್ಕೊಂಡು ಆಗಬಿಟ್ಟಿತ್ತು. ಹೆಂಡತಿ ದೂರಾದಂತಹ ಆ ಸಂಕಟದಿಂದ ನಾಗೇಶ್ ಪ್ರಾಣವನ್ನ ಕಳ್ಕೊಂಡು ಬಿಟ್ಟಿದ್ರು. ಅವರ ಆ ವಿಡಿಯೋ ಮಾಡೋ ಸಂದರ್ಭ ಅಥವಾ ಪ್ರಾಣವನ್ನ ಕಳ್ಕೊಳ್ಳುವ ಸಂದರ್ಭದಲ್ಲಿ ಇಬ್ಬರು ಮಕ್ಕಳು ಕೂಡ ಮನೆಯಲ್ಲಿ ಇರಲಿಲ್ಲ. ಆಗ ನಾಗೇಶ್ ಇಂಥದೊಂದು ನಿರ್ಧಾರಕ್ಕೆ ಬಂದಿದ್ದಾರೆ. ಸದ್ಯ ವಿಡಿಯೋ ವೈರಲ್ ಆಗ್ತಾ ಇದೆ. ಗುಬ್ಬಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಪೊಲೀಸರು ಕೂಡ ತನಿಖೆ ನಡೆಸ್ತಾ ಇದ್ದಾರೆ. ಇನ್ನೊಂದು ಕಡೆಯಿಂದ ನಾಗೇಶ್ಗೆ ಸಂಬಂಧಪಟ್ಟಂತವರು ಅಥವಾ ಅವರ ಆತ್ಮೀಯರು ನ್ಯಾಯ ಸಿಗಲೇಬೇಕು ಅಂತ ಒತ್ತಾಯಿಸ್ತಾ ಇದ್ದಾರೆ. ಯಾಕಂದ್ರೆ Ranjitha ಇಬ್ರು ಮಕ್ಕಳ ಮುಖವನ್ನಾದ್ರೂ ನೋಡಿ ತನ್ನ ನಿರ್ಧಾರವನ್ನ ಬದಲಿಸಿಕೊಳ್ಬೇಕಿತ್ತು. ಆದ್ರೆ ಆ ಇಬ್ಬರು ಮಕ್ಕಳು ಇದೀಗ ಅನಾಥರಾಗುವಂತ ಪರಿಸ್ಥಿತಿ. ಒಂದು ಕಡೆಯಿಂದ ತಾಯಿಯೂ ಕೂಡ ಇಲ್ಲ, ಮತ್ತೊಂದು ಕಡೆಯಿಂದ ತಂದೆಯೂ ಕೂಡ ಪ್ರಾಣವನ್ನ ಕಳ್ಕೊಂಡು ಬಿಟ್ಟಿದ್ದಾರೆ. ನಾವೇನು ಪಾಪ ಮಾಡಿದ್ವಿ ಅಥವಾ ನಾವೇನು ತಪ್ಪು ಮಾಡಿದ್ವಿ ಅಂತ ಮಕ್ಕಳು ಕೇಳುವಂತ ಪರಿಸ್ಥಿತಿ ಇದೀಗ ಎದುರಾಗ್ಬಿಟ್ಟಿದೆ. ಅದು ಕೂಡ ಬುದ್ಧಿ ತಿಳಿಯದ ವಯಸ್ಸಲ್ಲ, ಏನು ಗೊತ್ತಾಗದಂತ ವಯಸ್ಸು ಕೂಡ ಅಲ್ಲ. ಮಗನಿಗೆ ಎಂಟು ವರ್ಷ ಆಗಿಬಿಟ್ಟಿದೆ ಈಗಾಗಲೇ. ಮಗಳು ಕೂಡ ಒಂದು ಹಂತದ ವಯಸ್ಸು, ಐದರಿಂದ ಆರು ವರ್ಷ ವಯಸ್ಸು ಆಗಿಬಿಟ್ಟಿದೆ. ಇಬ್ಬರಿಗೂ ಕೂಡ ಎಲ್ಲವೂ ಅರ್ಥ ಆಗುತ್ತೆ, ಜಗತ್ತೇನು ಎತ್ತ ಎಲ್ಲವೂ ಕೂಡ ನೀಟಾಗಿ ಗೊತ್ತಾಗುತ್ತೆ. ಈ ವಯಸ್ಸಿನಲ್ಲಿ ತಾಯಿ ಈ ರೀತಿಯಾಗಿ ದೂರ ಆದಾಗ, ತಂದೆಯೂ ಕೂಡ ಈ ರೀತಿಯಾಗಿ ಪ್ರಾಣವನ್ನು ಕಳ್ಕೊಂಡಾಗ ಆ ಮಕ್ಕಳ ಪರಿಸ್ಥಿತಿ ಹೇಗಾಗ್ಬೇಡ ಹೇಳಿ. ಈಗ ಆ ಮಕ್ಕಳ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆಯೂ ಕೂಡ ಪ್ರತಿಯೊಬ್ಬರು ಮರುಗ್ತಾ ಇದ್ದಾರೆ. ಈಗ ಆ ಮಕ್ಕಳು ಅನಾಥರಾಗುವಂಥ ಪರಿಸ್ಥಿತಿ ಎದುರಾಗ್ಬಿಡ್ತಲ್ಲ ಅಂತ. ಒಟ್ಟಾರೆಯಾಗಿ ಬಂಧುಗಳೇ, ಇತ್ತೀಚೆಗಂತೂ ಇಂತಹ ಪ್ರಕರಣಗಳ ಸಂಖ್ಯೆ ಜಾಸ್ತಿ ಆಗ್ತದೆ. ಇಲ್ಲಿ ನೋಡಿ, ಈ ಪ್ರಕರಣದ ವಿಚಾರವನ್ನೇ ಹೇಳೋದಾದ್ರೆ Ranjitha ಕೇವಲ ತನ್ನ ಸ್ವಾರ್ಥಕ್ಕೋಸ್ಕರ, ತನ್ನ ಹಿತ, ತನ್ನ ಒಳಿತಿಗೋಸ್ಕರ ಒಂದು ಕಡೆಯಿಂದ ಗಂಡನ ಪ್ರಾಣ ಹೋಗುವ ಹಾಗಾಗ್ಬಿಡ್ತು, ಮತ್ತೊಂದು ಕಡೆಯಿಂದ ಅಷ್ಟು ಚೆನ್ನಾಗಿದ್ದಂಥ ಸಂಸಾರವೇ ಛಿದ್ರ ಛಿದ್ರ ಆಗುವಂಥ ಪರಿಸ್ಥಿತಿ, ಮತ್ತೊಂದು ಕಡೆಯಿಂದ ಆ ಇಬ್ಬರು ಮಕ್ಕಳು ಏನೋ ಮಾಡಿದಂಥ ತಪ್ಪಿಗೆ ಜೀವನ ಪರ್ಯಂತ ಸಂಕಟವನ್ನು ಅನುಭವಿಸಬೇಕು, ಅಥವಾ ಜೀವನ ಪರ್ಯಂತ ಅದು ತಲೆಯಲ್ಲಿ ಕುಳಿತುಕೊಂಡಿರುತ್ತೆ. ನನ್ನ ತಾಯಿ ಹೀಗೆ ಮಾಡಿಬಿಟ್ರು, ಯಾರ ಜೊತೆನೋ ಹೋಗ್ಬಿಟ್ರಂತೆ, ನನ್ನ ತಂದೆ ಅದರಿಂದ ಪ್ರಾಣವನ್ನು ಕಳ್ಕೊಂಡ್ಬಿಟ್ರಂತೆ ಎನ್ನುವಂಥ ಸಂಕಟ ಇದೆಯಲ್ಲ, ಜೀವನ ಪರ್ಯಂತ ಇರುತ್ತೆ. ಬಂಧುಗಳೇ, ನಿಮ್ಗೆ ಏನಿಸ್ತದೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.